ಬಿಜೆಪಿಯ ಬಂಡಾಯ ಸದ್ಯಕ್ಕೆ ರಾಷ್ಟ್ರ ರಾಜಧಾನಿ ದೆಹಲಿಯನ್ನ ತಲುಪಿದೆ. ರೆಬಲ್ ನಾಯಕರ ಕೋಪವನ್ನ ತಣಿಸೋದಕ್ಕೆ ಹೈಕಮಾಂಡ್ನಲ್ಲಿ ವೇದಿಕೆ ಸಿದ್ಧ ಆಗಿರು. ರೆಬಲ್ ನಾಯಕರಿಗೆ ಬುದ್ಧಿ ಹೇಳೋದಕ್ಕೆ ಹೈಕಮಾಂಡ್ ಜವಾಬ್ದಾರಿ ಕೊಟ್ಟಿದೆ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣನವರಿಗೆ. ದೆಹಲಿ ನಿವಾಸ, ವಿ ಸೋಮಣ್ಣನವರ ದೆಹಲಿ ನಿವಾಸದ ಗೃಹ ಪ್ರವೇಶಕ್ಕೆ ರೆಬಲ್ ನಾಯಕರು ಎಲ್ಲರೂ ಕೂಡ ಹೋಗಿದ್ರು, ಭಾಗಿಯಾಗಿದ್ರು. ಈ ಸಂಬಂಧಪಟ್ಟಂಗೆ ಆ ಫಂಕ್ಷನ್ ಆದ ನಂತರದಲ್ಲಿ ಮಾತನಾಡಿದ್ದಾರೆ ಒಂದಿಷ್ಟು ಜನ ನಾಯಕರು, yatnal ಸೇರಿದಂಗೆ. ಪ್ರಮುಖವಾಗಿ ಈ ರೆಬಲ್ ನಾಯಕರಿಗೆ ಬುದ್ಧಿಯನ್ನ ಹೇಳೋದಕ್ಕೆ ಹೈಕಮಾಂಡ್ ಜವಾಬ್ದಾರಿ ಕೊಟ್ಟಿರೋದು ವಿ ಸೋಮಣ್ಣ ಅವರಿಗೆ ಅನ್ನೋದು ಮಾಹಿತಿ. ಆದ್ರೆ ಸೋಮಣ್ಣನವರಿಗೂ ಕೂಡ ಕೇರ್ ಮಾಡ್ತಾ ಇಲ್ಲ ಈ ರೆಬಲ್ ನಾಯಕರು, ನಮ್ಮನ್ನ ಪಕ್ಷದಲ್ಲಿ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ದಾರೆ ಅಂತ ಮತ್ತೆ ಅವರ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ದಿವಸದಲ್ಲಿ ಇವತ್ತೇನು ಕರ್ನಾಟಕದ ಬಿಜೆಪಿಯ ಪರಿಸ್ಥಿತಿ ಬಗ್ಗೆ ಈಗಾಗಲೇ ಸೋಮಣ್ಣ ಅವರಿಗೆ ಸಂದೇಶ ಬಂದಿದೆ. ಏನಂದರೆ ಎಲ್ಲರ ವಿಶ್ವಾಸ ತಗೊಂಡೇ ಮುಂದಿನ ದಿವಸಗಳಲ್ಲಿ ನಾವು ರಾಜ್ಯ ಅಧ್ಯಕ್ಷರ ಬಗ್ಗೆ ಚರ್ಚೆ ಮಾಡ್ತೀವಿ, ಯಾವುದೇ ರೀತಿಯ ತುರಾತರಿ ಇಲ್ಲ ಅನ್ನುವಂಥದ್ದು ಸಂದೇಶವನ್ನು ಸನ್ಮಾನ್ಯ ಸೋಮಣ್ಣ ಅವರ ಮೂಲಕ ಕೊಟ್ಟಿದ್ದಾರೆ,
ಹೈಕಮಾಂಡ್ ನಾಯಕರು ಸೋಮಣ್ಣ
ಹೈಕಮಾಂಡ್ ಸೋಮಣ್ಣ ಅವ್ರ ಮೂಲಕ ನಿಮಗೆ ಸಂದೇಶ ಕೊಟ್ಟಿದ್ಯಾ?
ಸಂದೇಶ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಏನಂದ್ರೆ ತರಾತುರಿ ಇಲ್ಲ.
ಇವತ್ತೆಲ್ಲ ಗಡಬಡಿ ಬೇಡ, ಆ ರೀತಿ ಯಾವುದೇ ಗೊಂದಲ ಒಂದು ಆಗಬಾರ್ದು.
ತರಾತುರಿ ಬೇಡ ಅಂತ. ಹಾ.
ನಾವು ಎಲ್ಲರ ವಿಶ್ವಾಸ ತಗೊಂಡು ಕರ್ನಾಟಕದ ಪರಿಸ್ಥಿತಿ ಏನಿದೆ ಎಲ್ಲ ಹಿನ್ನೆಲೆ ಇಟ್ಟುಕೊಂಡು ಎಲ್ಲ ನಾಯಕರ ಜೊತೆಗೆ ಚರ್ಚೆ ಮಾಡಿನೇ ಮುಂದೆ ನಿರ್ಣಯ ಮಾಡ್ತೀವಿ, ಅದರ ಸಲುವಾಗಿ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅಂದ್ರೆ ಎಲ್ಲಿ ಸರ್ ಅದು ಸ್ಟೇಟಿಗೆ ಯಾರು ನಾಯಕರುಗಳು?
ಅದು ಎಲ್ಲಿ ಅದು ಅವರು ದಿಲ್ಲಿ ಕರೆಸ್ಬೋದು ಅಂತ ಸಂದೇಶ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತೇನು ನಾವು ಒಂದು ಶುಭ ಹಾರೈಸಿದ್ದೀವಿ. ಪಕ್ಷದ ಹಿರಿಯ ಮುಖಂಡರಿಗೆ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಈ ಒಂದು ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ.
ಅಲ್ಲ.
ಅದು ಏನು ಒನ್ ಸೈಡ್ ಆಗ್ತದೆ ಅನ್ನುವಂಥದ್ದು ಏನಿತ್ತು ಅದು ಇಲ್ಲ.
ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಲೈವ್ ನಲ್ಲಿದ್ದಾರೆ. ಪಟೇಲ್, ಈಗಾಗಲೇ ಒಂದು ಹಂತದ ಎಲ್ಲ ರೀತಿಯ ವಾಗ್ದಾಳಿಗಳು ಜೊತೆಗೆ ಹೈಕಮಾಂಡ್ ಮಟ್ಟದ ದೂರುಗಳನ್ನ ಎಲ್ಲವನ್ನೂ ಕೂಡ ನಾವು ನೋಡಿದ್ವಿ. ಇದೆಲ್ಲ ಆದ ನಂತರದಲ್ಲೂ ಕೂಡ ರೆಬಲ್ ನಾಯಕರ ದಂಡು ಮತ್ತೆ ದೆಹಲಿಯನ್ನ ಸೇರ್ಕೊಂಡಿರುವಂತದ್ದು ಎಷ್ಟು ದಿನ ಇರ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ. ಆದ್ರೆ ಒಂದು ವೇದಿಕೆ ಸಿದ್ಧ ಆಗುತ್ತೆ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ನಾವು ಗಮನಿಸಬೇಕಾಗಿರುವಂತದ್ದು, ಆರಂಭದಲ್ಲಿ ಮೊದಲ ಬಾರಿಗೆ ಹೋದಾಗ ದೆಹಲಿ ನಾಯಕರು ಸೊಪ್ಪು ಹಾಕಿರ್ಲಿಲ್ಲ, ಬಟ್ ಈಗ ಕನ್ಸಿಡರ್ ಮಾಡ್ತಾ ಇದ್ದಾರ ಅಂತ.
ಅರುಣ್ ನಗರ್ ಮಹತ್ತರ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ ರಾಜ್ಯ ಬಿಜೆಪಿಯ ಭಿನ್ನಮತಕ್ಕೆ ತೇಪೆ ಹಚ್ಚಲಿಕ್ಕೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿರತಕ್ಕಂಥದ್ದು. ಇದೇ ಕಾರಣಕ್ಕಾಗಿ ಇವತ್ತು ವಿ ಸೋಮಣ್ಣನವರು ರೆಬಲ್ಸ್ ನಾಯಕರನ್ನ ತಮ್ಮ ನಿವಾಸಕ್ಕೆ ಕರೆಸಿ ಇವತ್ತು ಸುಮಾರು 1.5 ಗಂಟೆಗೂ ಹೆಚ್ಚು ಸಮಯ ಸುದೀರ್ಘವಾಗಿ ಮಾತುಕತೆಯನ್ನು ನಡೆಸಿರ್ತಕ್ಕಂಥದ್ದು. ರಾಜ್ಯ ಭಿನ್ನಮತಕ್ಕೆ ಹೈಕಮಾಂಡ್ ಕಡಿವಾಣ ಹಾಕುತ್ತೆ. ಎರಡೂ ಕಡೆಯವರ ನೋವನ್ನು ಆಲಿಸಲಾಗುವುದು ಮತ್ತು ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ಳಲಿದೆ ಅಂತೇಳಿ ಸೋಮಣ್ಣ ಅವರು ಹೇಳಿರುವಂಥದ್ದು. ಇದೇ ಸಂದರ್ಭದಲ್ಲಿ ಸದ್ಯ ಈಗ vijayendra ಅವರು ಅಧ್ಯಕ್ಷರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮಗೆ ಪಕ್ಷದಲ್ಲಿ ಸೂಕ್ತವಾದ ಸ್ಥಾನಮಾನವನ್ನು ಕೊಡಲಾಗುವುದು. ಜೊತೆಗೆ ಪಕ್ಷದೊಳಗಡೆ ನೀವು ಹೇಳಿದಂಥವ್ರನ್ನ ಸಂಘಟನೆ ತೊಡಗಿಸಿಕೊಳ್ಳಲಾಗುವುದು. ಕೆಲವರನ್ನ ರಾಷ್ಟ್ರೀಯ ಪಕ್ಷದ ರಾಷ್ಟ್ರೀಯ ಜವಾಬ್ದಾರಿಯನ್ನು ಕೂಡ ಕೊಡಲಾಗುವುದು. ಹಾಗಾಗಿ ಸದ್ಯಕ್ಕೆ ಯಾವುದೇ ರೀತಿಯ ಹೇಳಿಕೆಗಳನ್ನ ಮತ್ತು ಪಕ್ಷದ ಇಮೇಜ್ಗೆ ಡ್ಯಾಮೇಜ್ ಆಗ್ತಕ್ಕಂಥ ಯಾವುದೇ ರೀತಿಯ ಹೇಳಿಕೆಗಳ ಜೊತೆಗೆ ಸಭೆಗಳನ್ನು ಮಾಡಬಾರದು ಅಂತೇಳಿ ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಹೈಕಮಾಂಡ್ ನನ್ನನ್ನು ನಿಮ್ಮ ಜೊತೆ ಸಂಧಾನ ಮಾತುಕತೆಗೆ ಸೂಚಿಸಿದೆ. ಹಾಗಾಗಿ ತಾವು ಇನ್ನು ಮುಂದೆ ಸೈಲೆಂಟ್ ಆಗಿರಿ, ಎಲ್ಲವೂ ಕೂಡ ಬಗೆಹರಿತದೆ ಅಂತೇಳಿ ನಿಮಗೆ ಸೂಚನೆ ಕೊಡಲಿಕ್ಕೆ ಹೇಳಿದ್ದಾರೆ ಎಂಬ ಮಾತನ್ನು ಕೂಡ ಹೇಳಿದರು. ಎಲ್ಲ ಒಂದು ಕಡೆ ಸೋಮಣ್ಣನವರ ಈ ಒಂದು ಸಂಧಾನ ಮಾತುಕತೆ ಸದ್ಯಕ್ಕೆ ಸಫಲ ಆಗಿಲ್ಲ ಅಂತ ಹೇಳಲಾಗ್ತಿದೆ. ನಾವು ಹೈಕಮಾಂಡ್ ನಾಯಕರನ್ನೇ ಭೇಟಿ ಆಗ್ತೀವಿ, ವರಿಷ್ಠರ ಜೊತೆ ಚರ್ಚೆಯನ್ನು ಮಾಡಿ ನಾವು ಮುಂದಿನ ನಿರ್ಧಾರ ತೆಗೆದುಕೊಳ್ತೇವೆ, ವರಿಷ್ಠರು ಏನು ಹೇಳ್ತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅನ್ನೋ ಮುಖಾಂತರ ಎಲ್ಲ ಒಂದು ಕಡೆ ಸೋಮಣ್ಣ ಮುಖಾಂತರ ಸಂದೇಶವನ್ನು ಕಳಿಸಲಿಕ್ಕೆ ತೀರ್ಮಾನವನ್ನು ಮಾಡಿರುವಂಥದ್ದು. ತಾವು ಹೈಕಮಾಂಡ್ ನಾಯಕರು ನಿಮಗೆ ಯಾರೇ ಹೇಳಿದ್ರು ಅವ್ರಿಗೂ ಕೂಡ ಹೇಳಿ ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಳ್ಳಿ ಮತ್ತು ನಮ್ಮ ಅಭಿಪ್ರಾಯ ತೆಗೆದುಕೊಳ್ಳಿ. ನಮಗೆ ಪಕ್ಷದಲ್ಲಿ ಕಡೆಗಣನೆ ಆಗಿರ್ತಕ್ಕಂಥದ್ದು ಮತ್ತು ಪಕ್ಷದಲ್ಲಿ ಅನ್ಯಾಯ ಆಗಿರ್ತಕ್ಕಂಥದ್ದು, ಏಕಪಕ್ಷೀಯವಾಗಿ vijayendra ಅವರು ಪಕ್ಷವನ್ನು ಮುನ್ನಡೆಸ್ತಿರ್ತಕ್ಕಂಥದ್ದು, ಹಿಟ್ಲರ್ ರೀತಿ ಆಡಳಿತವನ್ನು ನಡೆಸ್ತಿದ್ದಾರೆ. ಹಾಗಾಗಿ ಇದು ಪಕ್ಷದ ಸಂಘಟನೆಗೆ ಅಷ್ಟೇ ಅಲ್ಲ, ವೈಯಕ್ತಿಕವಾಗಿ ನಾವು ನಮ್ಮ ಕ್ಷೇತ್ರಗಳು ಕೂಡ ತೊಂದರೆ ಆಗಿರ್ತಕ್ಕಂಥದ್ದು. ನಮ್ಮ ವಿರೋಧಿಗಳನ್ನ ನಮ್ಮ ವಿರುದ್ಧ ಎತ್ತಿಕಟ್ಟುವ ಕೆಲಸವನ್ನು vijayendra ಅವರು ಮಾಡ್ತಿದ್ದಾರೆ. ಹಾಗಾಗಿ ಹೈಕಮಾಂಡ್ ಮಧ್ಯೆ ಪ್ರವೇಶ ಮಾಡಬೇಕು ಅಂತ ಹೇಳಿ ಸೋಮಣ್ಣ ಮುಖಾಂತರ ಇದೀಗ ರೆಬಲ್ಸ್ ನಾಯಕರು ಮನವಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸೋಮಣ್ಣರವರು ರೆಬಲ್ಸ್ ನಾಯಕರ ಏನೆಲ್ಲ ಬೇಡಿಕೆ ಇದಾವೆ, ಈ ಬೇಡಿಕೆಯನ್ನ ಸದ್ಯದಲ್ಲೇ ಹೈಕಮಾಂಡ್ಗೂ ಕೂಡ ತಿಳಿಸಲಿದ್ದಾರೆ ಅಂತ ಹೇಳಲಾಗ್ತಿದೆ. Arun.
Yes, thank you Chidanand Patel ಎಲ್ಲ ಡೀಟೇಲ್ಸ್.